ಹಲೋ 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 ಅಲ್ಲ, ಎಷ್ಟು ಕರೆಂಟ್ ಯಾವಾಗ ಬ್ರದರು?
ಹಲೋ ಹೇಳಿ. ಹೇಳಿ. ಹಲೋ. ಯಾವಾಗ ಬಂದಿಲ್ವಾ?
ಎಷ್ಟು ಎಷ್ಟು ಬಂದಿಲ್ಲ ಬಂದಿಲ್ಲ ಕತೆ. ಇಲ್ಲಿ ನಾನು ನೀರು ಬಿಡ್ತಾ ಇದ್ದೀನಿ ಹೊಲದೊಳಗೆ.
ಹಾಂ.
ಕರೆಂಟ್ ಯಾವಾಗ ಅಂತ. ಹಲೋ.
ಎಫ್ ಟು ಒಂದು ನಿಮಿಷ. ಎಫ್ ಟುನಾ?
ಎಫ್ ಟು ಎಫ್ ಟು ನಾನು ಹೊಲದೊಳಗೆಲ್ಲ ಇಲ್ಲಿ ಗುದ್ಲಿ ಇಟ್ಕೊಂಡು ಓಡಾಡಕತ್ತೀನಿ ಇಲ್ಲಿ. ಕರೆಂಟ್
ಎಫ್ ಟು ಎರಡು ಎರಡರಿಂದ ಆರು.
ಈಗ ಈಗ ಬೇಕು ನಮಗೆ. ನಾನು ಹಾವು ಮುತ್ತೊಳಗಿದ್ದೀನಿ.
ಹಾಂ, ಏನಪ್ಪ?
ನಾನು ಹಾವು.
Hello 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 hello.
ಅಲ್ಲ, ನಾನ್ ಕಣ ಹಾವು ಉತ್ತೊಳಗಿದ್ದೀನಿ, ಕರೆಂಟ್ ಕೊಡ.
ಬತ್ತ ಬರ್ತದೆ ಎರಡು ಗಂಟೆಗೆ.
ಎರಡು ಗಂಟೆ ತನಕ ಏನು ಇನ್ನೊಂದ್ ಜೊತೆ ಇಲ್ಲಿ ನಾಗಿನಿ ಜೊತೆ ಸರ್ಸಾಡ ಅಂದ್ಲಾ ಬಿಡದೆ. ನಾನ್ ಹಾವು.
ಹಾಂ, ಯಾರು? ಹಲೋ.
ನಾನ್ ಕಣ ಹಾವು.
ಯಾವ?
ನಾಗಿನಿ ಟು ನಮ್ರತ ನಮ್ರತ ದೀದಿ.
ಹಾಂ, ರೇ ಯಾರು ರೀ?
ಏನ?
ಯಾರು ಯಾರ ನಂಬರಿಗೆ ಮಾಡಿದ್ದೀರಾ?
ಎಷ್ಟು ಎಷ್ಟು ಕರೆಂಟ್ ಯಾವಾಗ ಬರ್ತದ ಬಡೇ ಐತೆ.
ಎಫ್ ಟು ಅಲ್ಲ, ಕರೆಕ್ಟಾಗಿ ಕರೆಕ್ಟ್ ಕರೆಕ್ಟಾಗಿ ಯಾರ ಹತ್ರ ಮಾತಾಡ್ತಿದ್ದೀರಾ?
ಮುತ್ತೊಳಗಿದ್ದೀನಿ ಹಾವು. ಹಾವು ಹಾವು.
ಹಾವು ಹಾವು ಹತ್ರ ಮಾತಾಡ್ಕೊಳ್ಳಿ. ಮತ್ತೆ ಎಫ್ ಟು ಅಂತ ಕೇಳಿದರೆ ಯಾರು ನಂಬರ್ ಕೊಟ್ಟಾರ ನಿಮಗೆ?
ನಾಗಿನಿ ಒಂದು ಅರ್ಜುನ.
ನಾಗಿನಿ ಒನ್ನ ಏನು ಗಿನ್ನ ಟೂ ತ್ರೀ ಆಗಲಿ, ಕರೆಕ್ಟಾಗಿ ಸಪ್ಲೈ ಹೇಳಿದ್ದಕ್ಕೆ ಕರೆಕ್ಟಾಗಿ ಕೊಡ್ತಾ ಇದ್ದೀನಿ ತಾನೆ ಎರಡು ಗಂಟೆಗೆ ಅಂತ ಹೇಳ್ಬಿಟ್ಟು.
ನಾನು ಸರ್ಸಾಡ್ಲಾ?
ಫೋನ್ ಆನ್ಸರ್ ಮಾಡಿದ ಮೇಲೆ ಕರೆಕ್ಟಾಗಿ ಮಾತಾಡಿ. ತಮಾಷೆ ಮಾತಾಡೋದು ನಮ್ಮ ಹತ್ರ ಅಲ್ಲ, ತಮಾಷೆ ಯಾರ ಹತ್ರನಾರು ಮಾತಾಡ್ಕೊಳ್ಳಿ, ಜೈ ಹತ್ರ ಮಾತಾಡ್ಕೊಳ್ಳಿ ತಮಾಷೆನ, ಆಯಿತಾ?
ಹಾವು ಅಂತವ ಹಾವು. ಹಲೋ.
ಫೋನ್ ಇಡಿ, ಫೋನ್ ಇಡಿ.
ನಾನ್ ಕಣ ಹಾವು. ಚೂರು ಎದುರು ಕೇಳಲ್ಲ ನಿಂಗೆ.